ಅದ್ಯಾಗ ಹಂಗ ಮಾಡ್ತೀವಿ ಮುಖನ?
ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ.
ಮನೆಗೆ ಬಂದಿದ ತಕ್ಷಣ ಫಸ್ಟು ದೊಡ್ಡಪ್ಪನ ಮನೆಗೆ ಹೋಗಿದ್ದು. ಅಲ್ಲಿಂದ ನಮ್ಮ ಮನೆಗೆ ಬಂದು ನೈಟ್ ಅಮ್ಮ ಚಪಾತಿ ಮಾಡಿ ತರಕಾರಿ ಹಾಕಿ ಸಾಗು ಮಾಡಿತ್ತು. ಅದನ್ನು ತಿಂದು ಆರಾಮಾಗಿ ಮಲಿಕೊಂಡು. ಮತ್ತು ಬೆಳಗ್ಗೆ ಎದ್ದು ಅವಳ ಫ್ರೆಂಡ್ ಬಂದಿದ್ಲು, ಜೊಹ್ರಾ, ನಮ್ಮ ಚಿರು ಫ್ರೆಂಡ್.
ಅ ಅರಸ. ಅ ಅರಸ. ಅ ಆನೆ.
ಅ ಆ ಇ ಹೇಳ್ಕೊಡ್ತಾ ಇದ್ದಾನೆ.
ಆ ಆನೆ. ಇ ಇಲಿ. ಇ ಇಲಿ. ಇ ಈಶ. ಈಶ. ಉ ಉಂಗುರ. ಉ ಉಂಗುರ. ಉ ಊಟ. ಉ ಊಟ. ರು
ಹ್ಮ್.
ಇಲ್ಲಿಂದ ಅ ಅರಸ. ಅ ಅರಸ. ಅ ಆನೆ.
ನಾನು ಅಮ್ಮನ ಮನೆಗೆ ಹೋಗಿದ್ದೆ ಮೇನು ಈ ಪ್ರಾಬ್ಲಮ್ಗೋಸ್ಕರ. Hotstarಲ್ಲಿ 5,000 ರೂಪಾಯಿಗೆ ತೊಗೊಂಡಿದ್ದು 9 kgದು. ಅದು ಸ್ವಲ್ಪ ಫಸ್ಟು ಸ್ಲೈಟಾಗಿ ಕ್ರ್ಯಾಕ್ ಆಗಿತ್ತಂತೆ, ಮತ್ತು ನೆಕ್ಸ್ಟು ಒಂದು ವಾರದಷ್ಟೊತ್ತಿಗೆ ಇಷ್ಟು ದೊಡ್ಡ ಕ್ರ್ಯಾಕ್ ಆಗಿಬಿಟ್ಟಿದೆ. ಅದು ತಿರುಗ್ತಿದೆ, ಬಟ್ ಬಟ್ಟೆ ಹಾಕಿದ್ರೆ ವರ್ಕ್ ಆಗ್ತಾ ಇಲ್ವಂತೆ. ನೀರು ಬಿಟ್ಟು ಬಟ್ಟೆ ಹಾಕಿದ್ರೆ ವರ್ಕ್ ಆಗ್ತಿರ್ಲಿಲ್ವಂತೆ. ಸೊ ಅದಕ್ಕೆ ಅಮ್ಮ ಫಸ್ಟ್ ಬಂದು ಅದೇನು ತೋರಿಸ್ಬಾ ಅಂತ ಫೋನ್ ಮಾಡಿ ಕರೆದಿದ್ರು. ಸೊ ಅದಕ್ಕೋಸ್ಕರನೇ ಹೋಗಿದ್ದಿದ್ದು ಅಮ್ಮನ ಮನೆಗೆ ಈ ಸಲ ಹೋಗಿದ್ದಿದ್ದು.
ವಾಷಿಂಗ್ ಮೆಷಿನ್. ವಾಷಿಂಗ್ ಮೆಷಿನ್.
ಚೆನ್ನಾಗಿತ್ತು. ಆಲೇ ಆಲ್ಮೋಸ್ಟ್ ಅಲ್ಲಿ ಜನವರಿಲಿ ತೊಗೊಂಡಿದ್ದು.
ಅಲ್ಲಿ ಮಿಷಿನ್ ಲೇಸ್ತುಮೆ.
9 ತಿಂಗಳಾಯಿತು, 9 ತಿಂಗಳಾಯಿತು.
ಸೌಂಡ್ ಕಡಿಮೆ ಮಾಡು.
ಈಗ ಈ ಥರ ಪ್ರಾಬ್ಲಮ್ ಬಂದಿದೆ ಅಷ್ಟೇ. ಅವ್ರಿಗೂ ಫೋನ್ ಮಾಡಿದ್ದೆ. ಫೋನ್ ಮಾಡಿದ್ದಕ್ಕೆ ನೀವೆಲ್ಲಿ ತೊಗೊಂಡ್ರು ಅದೇ ಇದಕ್ಕೆ ಬ್ರ್ಯಾಂಚ್ಗೆ ಹೋಗಿ ತೋರಿಸಿ ಅವ್ರಿಗೆ ಅಂತ ಅಂದರು. ಸೊ ಹಾಗಾಗಿ 9 kg ತೊಗೊಂಡಿದ್ದೀವಿ. ಸೊ ಅದಕ್ಕೆ ಟಿಕ್ ಮಾರ್ಕ್ ಹಾಕಿದ್ದಾರೆ. 9 kgದು 4,700 ರೂಪಾಯಿ ಏನೋ ಆಗಿತ್ತು.
ಇಷ್ಟು ದಿನ ಚೆನ್ನಾಗೇ ಕೆಲಸ ಮಾಡೈತೆ, ಅಂದರೆ ಏನೂ ತೊಂದರೆ ಆಗಿರಲಿಲ್ಲ ಇಷ್ಟು ದಿನ ತನಕ. ಈಗ ಲೈಟಾಗಿ ಆ ಥರ ತೊಂದರೆ ಆಗಿದೆ. ತೊಗೊಂಡೋಗಿ ತೋರಿಸ್ಬೇಕು.
ಕೂತ್ಕೋ ಬಾ.
ಈ ಪುಟವನ್ನು ಸಂಪೂರ್ಣ ಪ್ರಮಾಣದ ಖಾತರಿ ಕಾರ್ಡ್ ಎಂದು ಪರಿಗಣಿಸಬೇಕು ಮತ್ತು ಇದನ್ನು ನೀವು ನಿರ್ವಹಿಸುವ ಅಗತ್ಯವಿದೆ. ಗ್ಯಾರಂಟಿ ಮತ್ತು ವಾರಂಟಿ ಅವಧಿಯಲ್ಲಿ ಈ ಕಾರ್ಡನ್ನು ಕ್ಲೈಮ್ ಆಗಿ ಉಪಯೋಗಿಸಬಹುದು. ಈ ಅವಧಿಯಲ್ಲಿ Hotstar washing machine ದೋಷವು ಬೆಳೆಯುವ ಸಂದರ್ಭದಲ್ಲಿ ಘಟನೆಗಳಲ್ಲಿ ಗ್ಯಾರಂಟಿ ಮತ್ತು ವಾರಂಟಿ ಉತ್ಪನ್ನವನ್ನು ಪ್ರಾದೇಶಿಕ ಸೇವಾ ಕೇಂದ್ರ ಅಥವಾ ಶಾಖೆಗಳು ಅಥವಾ ಅಧಿಕೃತ ಕೇಂದ್ರಕ್ಕೆ ಈ ಗ್ಯಾರಂಟಿ ಕಾರ್ಡ್ನೊಂದಿಗೆ ನಿಮ್ಮ ಸಾರಿಗೆ ವೆಚ್ಚದೊಂದಿಗೆ ತಲುಪಿಸಬೇಕು. ಗಮನಿಸಿ: ತುರ್ತು ಸೇವೆಗೆ ನಿಮ್ಮ Hotstar washing machine ಅನ್ನು ತುಮಕೂರು ನೋಂದಾಯಿತ ಕಚೇರಿಗೆ ಕಳುಹಿಸಬಹುದು. ಅದು ನಮ್ಮಮ್ಮ ಹತ್ರ ಇದೆ.
ये नंबर फोन करे तो पिक करती हूँ ना, चेक तो ये नंबर को फोन आता। इस नंबर डालूँ कि तुम्हारा नंबर डालूँ?
कब भेजती?
अब वो भेज तो मैं राजाजी नगर जाता हूँ, वहाँ से रेडी होकर आता।
फिर यहाँ चलो।
यहाँ से आपको पिक कर लेगा।
ಈಗಲೇ ಆಗಲ್ಲ.
ಈಗಲೇ ಆಗಲ್ಲ ಮೇಡಮ್. ಅದು ನಮ್ಮ ಹತ್ರ ಏನು ಪಾರ್ಟ್ಸ್ ಇಲ್ಲ, ಸ್ಪೇರ್ಸ್ ಇಲ್ಲ. ರಾಜಾಜಿನಗರ್ ನಾನೇ ಕಳಿಸ್ತೀನಿ. ಒಂದು ಮೂರು ಐದು ಕಸ್ಟಮರ್ದು ಇದೆ, ಒಟ್ಟಿಗೆ ಹಾಕಿ ಕಳ್ಸ್ಬಿಡ್ತೀನಿ.
ಅವ್ರು ಹೇಳಿದ್ರು ಇದೇ ಥರ ಇನ್ನೂ 3-4 ಮಿಷಿನ್ ಪ್ರಾಬ್ಲಮ್ ಬಂದಿದೆ, ಸೊ ಎಲ್ಲ ಜೊತೆಗೆ ಕಳಿಸ್ತೀವಿ ರಾಜಾಜಿನಗರ್ ಬ್ರ್ಯಾಂಚ್ಗೆ, ಅಲ್ಲಿ ರೆಡಿ ಮಾಡಿ ಅವ್ರ ಅಮೌಂಟ್ ಆಗುತ್ತೋ ಇಲ್ವೋ ಅಂತ ಹೇಳ್ತಾರೆ ಅಂತ ಅಂದರು. ಫಸ್ಟ್ ಅವರು ಮೋಟ್ರು 1 ವರ್ಷ ವಾರಂಟಿ ಅಂದರು, ಪಾರ್ಟ್ಸ್ ಎಲ್ಲ 6 ಮಂತ್ ವಾರಂಟಿ ಅಂದರು. ನೋಡ್ತೀವಿ ಅಲ್ಲಿ ಕಳಿಸ್ಬಿಟ್ಟು ಅವರೇ ಹೇಳ್ತಾರೆ ಅಂತ ಅಂದರು. ಸೊ ಹಾಗಾಗಿ ಅದನ್ನು ಅವರು ಮತ್ತೆ ಫೋನ್ ಮಾಡ್ತೀವಿ ಅಂದರು. ಸೊ ಹಾಗಾಗಿ ನಾವು ಅದನ್ನು ನೆಗ್ಲೆಕ್ಟ್ ಮಾಡಿದ್ವಿ. ಈ ಥರ ಕಾರ್ಡ್ ಕೊಟ್ಟಿದ್ದರು, ಫೋನ್ ಪಿಕ್ ಮಾಡಬೇಕು ನಾವು ಫೋನ್ ಮಾಡಿದಾಗ ಅಂತ. ಅದು ಕೊಟ್ಬಿಟ್ಟು ಮತ್ತೆ ಮನೆಗೆ ಬಂದು
ಬಲೆ ಐತಿದ್ವ.
ಚಿರುನು ಇದ್ನಲ್ಲ, ಸೊ ಅದಕ್ಕೆ ಅವನಿಗೂ ತಿನ್ನೋಕ್ಕೇನಾದರೂ ಬೇಕು ಅಂದಿದ್ದ. ನಮ್ಮ ಮಾಮನ ಜೊತೆ ಹೋಗಿದ್ದೆ ಗಾಡೀಲೇ, ಹಾಗೆ ತೊಗೊಂಡು ಬಂದಿದ್ದೆ. ತಿಂತಾ ಇದ್ದಾನೆ ಇವನು, ಆಟ ಆಡೋದು. ಇವಾಗ ತುಂಬ ಆಟಗಳು ಕಲ್ತ್ಬಿಟ್ಟಿದ್ದಾನೆ, ಹೊಸ ಹೊಸ ಆಟಗಳನ್ನೆಲ್ಲ ಆಡ್ತಾನೆ.
ನೀನು ಕೊಡಿಸ್ಬೇಡ, ನೀನು ಹಂಗೆ ಬಿಡು.
ನಮ್ಮ ಚಿರು ಹುಟ್ಟಿ ಆಲೇ 5 ವರ್ಷ ಆಯಿತು. ಈಗ ಇದೆಲ್ಲ ಮತ್ತೆ ಹೊಸ, ಮತ್ತೆ ಅದೇ ನೆನಪುಗಳು. ಅವನು ಹೆಂಗೆ ಆಡ್ತಿದ್ದ ಅವನಿಗೆ ಹೋಲಿಸ್ತೀವಿ, ನೀನು ಹಿಂಗೆ ಆಡ್ತಿದ್ದ ಕಣೋ ಅಂತ ಎಲ್ಲ ಅವನನ್ನೇ ನೆನಪಿಸ್ಕೊತೀವಿ ಮತ್ತೆ ಮತ್ತೆ. ಇವನು ಆಡೋದನ್ನೆಲ್ಲ ಅವನಿಗೆ
ಗುಮ್ಮ ಮಾಡಪ್ಪ, ಗುಮ್ಮ ಬಾಯ್ಲಿ ಬಿಡು, ಅಣ್ಣಂದೇನು ನೋಡ್ಬೇಡ ನೀನ್ ಬಾಯ್ಲಿ ಗುಮ್ಮ ಮಾಡು ಗುಮ್ಮ.
ನೆನಪಿಸ್ತಾ ಇರ್ತೀವಿ, ನೀನು ಹಿಂಗೆ ಆಡ್ತಿದ್ದೆ ಅಂತ.
ಅಮ್ಮನ ಮನೆಗೆ ಹೋದೆ ಅಂದರೆ ಅದು ದಿನಗಳು ಹೆಂಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ. ವಾಪಸ್ ಬರಬೇಕಾದ್ರೆ ತುಂಬ ಮನಸ್ಸೊಂಥರ ಹಿಂಸೆ ಅನಿಸುತ್ತೆ. ಅವ್ರಿಗೂ ಅಷ್ಟೇ ಕಳಿಸ್ಕೊಡೋಕ್ಕೆ ಮನಸ್ಸಿರಲ್ಲ.
ಗುಮ್ಮ.
ಮತ್ತು ಚಿರು ಫ್ರೆಂಡ್ ಜೊಹರ ಬರ್ತಾ ಇರ್ತಾಳಲ್ಲ, ಬಂದಾಗ ಈ ಥರ ಆಟ ಆಡ್ತಾ ಇರ್ತಾರೆ ಇಬ್ಬರು ಸೇರಿಕೊಂಡು. ಅವಳು ಸೀರೆ ಉಡ್ಸಿ ಆಂಟಿ ಅಂತ ಅಂದ್ಲು. ಸೊ ಅದಕ್ಕೆ ಹಂಗೆ ವೇಲಲ್ಲಿ ಕಟ್ಬಿಟ್ಟು ಇಬ್ಬರೂ ಫೋಟೋ ಹಿಡಿತಾ ಇದ್ದೆ, ಹಂಗೆ ವೀಡಿಯೋ ಮಾಡಿದ್ದೆ. ಅವರಿಬ್ಬರು ತುಂಬ ಚೆನ್ನಾಗಿ ಆಟಾಡ್ತಾನೆ. ಅವಳಿಗೆ ಕನ್ನಡ ಬರಲ್ಲ, ಇವನಿಗೆ ಹಿಂದಿ ಬರಲ್ಲ. ಸೊ ಆದ್ರೂ ಒಂದು ವಾರ ಎಷ್ಟು ಚೆನ್ನಾಗಿ ಆಟಾಡಿದ್ರು ಅಂದರೆ, ಅವ್ರು ಆಟ ಆಡೋ ಚಂದ ನೋಡೋದೇ ಒಂಥರ ಖುಷಿ ಅನಿಸೋದು ಇದೇ ವಿಷಯಕ್ಕೆ ಅನಿಸುತ್ತೆ. ಅವ್ರ ಹಾವಭಾವದಲ್ಲೇ ತಿಳ್ಕೊಂಬಿಡ್ತಾರೆ. ಅವರಿಬ್ಬರು ಆಟ ಆಡೋದು ನೋಡೋದು ನಂಗೆ ತುಂಬ ಇಷ್ಟ ಆಗುತ್ತೆ.